Hi friends, Sujatha YouTube ಚಾನಲ್ಗೆ ಸ್ವಾಗತ. ಹಬ್ಬ ದಿನ ಹಬ್ಬ ದಿನದ ಸಂಜೆ ಆಗಿದ್ದು ನೋಡಿ, ಇವತ್ತು ನನ್ನ ಮಗಳ ಬರ್ಡೇ ಇತ್ತು. ಹಬ್ಬದ ದಿನವೇ ನನ್ನ ಮಗಳ ಬರ್ಡೇ ಬಂದಿತ್ತು. ಹಾಗಾಗಿ ನಮ್ಮೂರಲ್ಲೇ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವರು ಕೇಕ್ ತೊಗೊಂಬಂದರು ಹಿರೇಕೆರೂರಿಂದ. ಎಲ್ಲರೂ ನಮ್ಮ ಅತ್ತೆ, ನಮ್ಮಮ್ಮ, ನಮ್ಮ ಅಪ್ಪಾಜಿ ಎಲ್ಲರೂ ಸೇರ್ಕೊಂಡಿದ್ರು, ನಮ್ಮ ಸಂಗೀತ ಎಲ್ಲ. ಅವತ್ತೇ ಹಬ್ಬದ ದಿನವೇ ಬಂದಿರೋದ್ರಿಂದ ಎಲ್ಲ ಖುಷಿ ಆಯಿತು. ನಮ್ಮೂರಲ್ಲಿ ಒಂದು ವರ್ಷನಾರು ಮಾಡ್ತೀನಲ್ಲ ಅಂತ ಹೇಳಿ ಖುಷಿ ಆಯಿತು. ನಮ್ಮ ಊರಲ್ಲಿರೋ ನಮ್ಮ ಅಮ್ಮನ ಫ್ರೆಂಡೆಲ್ಲ ಬಂದರು ಕೇಕ್ ಕಟ್ ಮಾಡಲಿಕ್ಕೆ ಅಂತ ಹೇಳಿ. ಇಲ್ಲಾಗಿದ್ದರೆ ಅಪಾರ್ಟ್ಮೆಂಟಲ್ಲಾಗಿದ್ದರೆ ಎಲ್ಲ ಮಕ್ಕಳು ಸೇರ್ಕೊಂಡು ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಊರಲ್ಲೆಲ್ಲ ಸಿಂಪಲ್ಲಾಗಾಯಿತು. ಹಾಗೆ ನಮ್ಮ ಮನೆಯವರು, ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಎಲ್ಲ ಸೇರ್ಕೊಂಡು ಭಾಳ ಚೆನ್ನಾಗಿ ಮಾಡಿದ್ವಿ. ಆದರೂ ನನ್ನ ಮಗಳಿಗೆ ಏನೋ ಒಂಥರ ಕೊರತೆ ಇತ್ತು, ಅವಳಿಗೆ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋ ಆಸೆ ಇತ್ತು. ಹಾಗೆ ಸಿಂಪಲ್ಲಾಗಿ ಹಬ್ಬ ಮಾಡ್ಕೊಂಡ್ವಿ. ಹಬ್ಬನೂ ಆಯಿತು, ಈ ಕಡೆ ಬರ್ತಡೇನೂ ಆಯಿತು. ನೋಡಿ ನಮ್ಮ ಮಮ್ಮಿ ಎಷ್ಟು ಕ್ಯೂಟಾಗಿ ಕುತ್ಕೊಂಡಾರೆ, ನಮ್ಮ ಮಾಮ ಎಲ್ಲ ಚೆನ್ನಾಗಿ ಮಾಡಿದ್ವಿ.
ಹ್ಮ್ ಹೌದು, ತಿನ್ನವಲ್ಲ. ಇಲ್ಲ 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 ಇಲ್ಲ, ಪೀಸ್ ಹಾಂ, ಸಾಕಾ?
ನಮ್ಮ ಮಾಮ ಚೆನ್ನಾಗಿ ಬೆಳಕಲ್ಲಿ ನಮ್ಮ ಚೆನ್ನಾಗಿ ಬರ್ಬೇಕು. ಊಟ ಮಾಡಿ ಬಂದೆ? ಏನು ಊಟ ಮಾಡಿ ಬಂದೆ? ಅನ್ನ ಕೇಕ್ ಚೆನ್ನಾಗಿತ್ತಾ? ಹಾಂ, ಚಿಪ್ಸ್ ತಿನ್ನಕ್ಕೆ ಇಷ್ಟನಾ ನಿಂಗೆ?
ಹಾಗೆ ಎಲ್ಲ ಅಜ್ಜ ಮೊಮ್ಮಗಂದೇನೋ ವಾದ ನಡೀತಾ ಇತ್ತು. ನಮ್ಮ ಅಪ್ಪಾಜಿಗೆ ನನ್ನ ಮಗ ಅಂದರೆ ತುಂಬ ಇಷ್ಟ. ಊರಿಗೆ ಹೋದ ತಕ್ಷಣ ನಮ್ಮ ಮಗನ ಜೊತೆಗೆ ಆಟ ಆಡೋದೆ. ಹಾಗೆ ನೋಡಿ ನಮ್ಮಮ್ಮ ಪಡ್ಡ ಕೊಡ್ತಾಯಿದ್ರು. ನಮ್ಮ ಮನೆಯವರು ಟಿಫನಿಗೆ ಬಂದರು. ಅವತ್ತು ಬೆಳಗ್ಗೆ ಪಡ್ಡು ಮಾಡಿದ್ವಿ ಟಿಫನ್ಗೆ. ಹಾಗೆ ಟಿಫನ್ ತಿಂತಾಯಿದ್ರು. ಹಳ್ಳಿ ಕಡೆ ಹಬ್ಬ ಎಷ್ಟು ಚಂದ ಅಂದರೆ, ನಮ್ಮದೊಂದು ಸಣ್ಣ ಕರ ಇತ್ತು. ಆ ಕರಕ್ಕೆ ಅಲಂಕಾರ ಮಾಡೋಣ ಅಂತ ಹೇಳಿ ನಮ್ಮ ಅಪ್ಪಾಜಿಗೆ ತುಂಬ ಇಷ್ಟ ನನ್ನ ಮೊಮ್ಮಗ ಅಂತಂದರೆ. ನೋಡಿ ಅವ್ನಿಗೆ ಯಾವ ಥರ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಐತೆ ಕರನ್ ರೆಡಿ ಮಾಡಲಿಕ್ಕೆ ಅಂತ. ನೋಡಿ ಹಳ್ಳಿ ಕಡೆ ಹಬ್ಬ ಯಾವ ಥರ ಮಾಡ್ತಾರೆ ನೋಡಿ, ನಮ್ಮೂರ ಕಡೆ ಈ ಥರನೇ ಹಬ್ಬ ಮಾಡೋದು.
ನಮ್ಮ ಮನೆಯಲ್ಲಿ ಇವತ್ತು ಗುರ್ಜಿ ಮಾಡ್ತಾವ್ರೆ. ನಮ್ಮಮ್ಮ ಮಾಡ್ಲಾ ಬೇಡವಾ ಅಂತವ್ರೆ. ಗುರ್ಜಿ ಮಾಡ್ತಿದಾರೆ. ಯಪ್ಪ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ನೋಡಿ. ನನಗೆ ಆಗಲ್ಲ ಮಾಡೋಕ್ಕೆ. <laughs> ಬಾಯ್ ಬಾಯ್.
ನೋಡಿ ಯಾವ ಊರಲ್ಲಿ ಈ ಥರ ಮಾಡ್ತೀರ ನಮಗೊಂದು ಕಾಮೆಂಟ್ ಹಾಕಿ, ನಮಗೆ ಗೊತ್ತಾಗುತ್ತೆ ಯಾವ ಸೈಡಲ್ಲಿ ಈ ಥರ ಹಬ್ಬ ಮಾಡ್ತಾರೆ ಅಂತ. ನಮ್ಮ ಸೈಡಲ್ಲಿ ಇದೇ ಥರನೇ ಹಬ್ಬ ಮಾಡೋದು. ಹಾಗೆ ತೋಟಕ್ಕೆ ಬಂದ್ವಿ. ನಮ್ಮ ತೋಟಕ್ಕೆ ಭಾಳ ದಿನ ಆಗಿತ್ತು ಬಂದಿರಲಿಲ್ಲ. ತೋಟಕ್ಕೆ ಬಂದ್ವಿ. ತೋಟಕ್ಕೆ ಬಂದ ತಕ್ಷಣ ನೋಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ. ಮ ಗಿಡ ಎಲ್ಲ ಭಾಳ ಚೆನ್ನಾಗಿ ಬಂದಿತ್ತು ನೋಡಿ, ನೋಡಲಿಕ್ಕೆ ಏನು ಚೆನ್ನಾಗಿತ್ತು ತೋಟ. ಹಾಗೆ ಅಲ್ಲೇ ತೋಟದಲ್ಲೇ ಎಳ್ನೀರಿತ್ತು. ಎಳ್ನೀರು ಕುಡಿಯೋಣ ಅಂತ ಹೇಳಿ ಎಳ್ನೀರು ನಮ್ಮ ಅಪ್ಪಾಜಿ ಎಲ್ಲರಿಗೆ ಕೆತ್ಕೊಡ್ತಾಯಿತ್ತು ಕಾಯಿನ. ನಮ್ಮ ಮನೇಲಿ ಮರ ಹತ್ತಕ್ಕಾಗಲ್ಲ, ಕಾಯಿ ಕೆಡವೋಕ್ಕೂ ಬರಲ್ಲ. ಹಾಗಾಗಿ ನಮ್ಮ ಅಪ್ಪಾಜಿ ಕಾಯಿ ಕೊಡ್ ಕೊಡ್ತಾಯಿತ್ತು. ನೋಡಿ ತೋಟ ನೋಡಲಿಕ್ಕೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು ಮಾತ್ರ. ನಾವು ಎಷ್ಟು ಕಷ್ಟಪಟ್ಟು ಹಾಕಿ ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿ ತುಂಬ ಅಂದರೆ ತುಂಬ thanks ಹೇಳ್ಬೇಕು ನಾನು. ನನಗೋಸ್ಕರ ಕೊಟ್ಟಿರೋ ಗಿಫ್ಟ್ ಅದು ನಮ್ಮ ಅಪ್ಪಾಜಿ ನಮ್ಮಮ್ಮ ನನಗೆ. ಎಷ್ಟು thanks ಹೇಳಿದ್ರೂ ಕಮ್ಮಿನೇ ಅವ್ರಿಗೆ. ಹಾಗೆ ನೋಡಿ ನಮ್ಮ ಅಪ್ಪಾಜಿ ನಮ್ಮ ಪ ಸಣ್ಣ ಕರನ್ ಕರ್ಕೊಂಬಂದು ಅದನ್ನ ಅಲಂಕಾರ ಮಾಡಿ ನನ್ನ ಗುಂಡುಗೋಸ್ಕರ ಅವನಿಗೂ ಸ್ವಲ್ಪ ಹಬ್ಬದ ಬಗ್ಗೆ ಐಡಿಯಾ ಗೊತ್ತಾಗಲಿ ಅಂತ ಹೇಳಿ ಕರ್ಕೊಂಬಂದರು. ಅದನ್ನೆಲ್ಲರೂ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ರು.
ಏ ಹೆಸರು ಹೇಳ, ಹೋರಿ ಹೆಸರು ಹೇಳ.
ಸಾತ್ವನ್ ಸಾತ್ವನ್ ಹೋದಲ್ಲ ಇವು ಯಾವ
ಅವನ ಹಂಗೆ ಅವನ ಯಾತ್ರನ ಅಲ್ಲ ಅವನ.
ಯಾತ್ರ ಅಲ್ಲ ಅವು. ಹಿಡ್ಕೊಂಬಾರ ಸರ್, ಹಿಡ್ಕಲ್ಲ. ಏ ಸಾಕು, ಹಿಡ್ಕಲೆ ಸಾತು, ಹಿಡ್ಕಲೆ, ಇಬ್ಬರು ಹಿಡ್ಕಲೆ.
ಸಾತ್ವಿಕ ಹಿಡ್ಕೊಳ್ಳಲ್ಲ.
ಹಿಡ್ಕೊ, ಹಿಡ ಹಿಡ ಕಾಲ್ ಮಾಡ್ಕ, ಹಿಡ ಕಾಲ್ ಮಾಡ್ಕ, ಹಿಡ ಕಾಲ್ ಮಾಡ್ಕ. ಹಂಗ ಹಗ್ಗ ಹಿಡ್ಕೊಬ.
ಬ್ಯಾಡ್ ಬಿಡಪ್ಪಾಜಿ, ಅವನ ಯಾತ್ರನ ಅಲ್ಲ.
ಇಲ್ಲ ಕಟ್ಟ ಒಂದು ಕಟ್ಟ ಅಡ್ಡಾಡ್ಸ.
ಜೋರಾಗಿ ಹೇಳು, ಕೇಳಲ್ಲ. ಕುಣಿ, ಒಂದ್ ಸ್ಟೆಪ್ ಹಾಕು, ಬೇಗ ಕುಣಿ. ಇದು ಏನ ನಿಮ್ ಊರ ಹೆಸ್ರೇನ? ಸರ್ಕಾರ್.
ಚಿಕ್ಕ ಚಿಕ್ಕ ಹೋರಿಗಳನ್ನ.
ಹೋಬಾ ಬಿಡಕ್ ಹೋಬಾ, ಹೊರಿ ಬಿಡಕ್ ಹೋಬಾ ಚಿನ್ನ. ವೇದ ಹೊರಿ ಬಿಡಕ ಬರಲೇ.
ನೋಡಿ ನಮ್ಮ ಅಣ್ಣನ ಮಗ ಇವನು ಯಾಕೋ ಮುನ್ಸ್ಕೊಂಡು ನಿಂತ್ಕೊಂಡಿದ್ದ. ಇದು ಡ್ರಾಮಾ ಜೂನಿಯರ್ಸ್ಗೊಂದು ಹುಡುಗ ಬಂದಿತ್ತು, ಸೇಮ್ ಇವನ ಥರನೇ ಇದ್ದಾನೆ, ಅವನ ಥರನೇ ಇದ್ದಾನೆ ನೋಡಿ ಇವನು. ಹಾಗಾಗಿ ಅವನ ಜೊತೆ ಮಾತಾಡೋದೇನೋ ಒಂಥರ ಖುಷಿ. ಗುಂಡು ಗುಂಡು ಚೆನ್ನಾಗವನೆ ನಮ್ಮ ಅಣ್ಣನ ಮಗ ಇವನು.
ಪಾನಿಪುರಿ ನಿಂಗೆ ಏನು ಬೇಕು, ಏನು ತಿಂತಿ? ಬಿರಿಯಾನಿ ಬೇಕಾ?
ಅವನೆಲ್ಲ ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅವ್ನಿಗೆ ಹೇಳ್ತಾ ಇದ್ದವನು, ಗೋಬಿ ಪಾನಿಪುರಿ ನೂಡಲ್ಸ್ ಅಂದರೆ ತುಂಬ ಇಷ್ಟ ಅಂತ.
ಬಿರಿಯಾನಿ ಐತೆ. ವೆಜ್ಜಾ ನಾನ್ ವೆಜ್ಜಾ? ಹಾಂ, ವೆಜ್ಜು, ಗೋಬಿ, ನೂಡಲ್ಸು, ಮಸಾಲೆ ಪುರಿ ಎಲ್ಲ ಕೊಡಿಸ್ತೀನಿ ಬಾ.
ಅದಕ್ಕೆ ಬಾರೋ ಬೆಂಗಳೂರಿಗೆ ಗೋಬಿ ನೂಡಲ್ಸ್ ಪಾನಿಪುರಿ ಕೊಡಿಸ್ತೀನಿ ಅಂತ ಹೇಳಿ. ಅವ್ನಿಗೆ ಸ್ವೀಟ್ ಐಟಮ್ ಎಲ್ಲ ಇಷ್ಟಪಡಲ್ಲ ಅವನು, ಏನೇ ಇದ್ರೂ ಖಾರದ ರೊಟ್ಟಿ ಈ ಥರ ಇಷ್ಟಪಡೋದು.
ಮೀಸಿ ದರ್ಬಾರ್
ಅವನ ಜೊತೆ ಸ್ವಲ್ಪ ಮಾತಾಡ್ಕೊಂಡು
ಮೀಸಿ ದೊರ್ವಾ.
ಸತ್ತು ಕೊಡು.
ಹಾಗೆ ಸಂಜೆ ದೀಪ ಹಚ್ಚಲಿಕ್ಕೆಲ್ಲ ಟೈಮ್ ಆಯಿತು ನೋಡಿ. ನಮ್ಮ ಕಡೆ ಹಿಂಗೆ ಹಟ್ಟಿ ಬರೆದ್ಬಿಟ್ಟು ಗುಜ್ಜಿ ಎಲ್ಲ ಇಟ್ಟು ದೀಪ ಹಚ್ತಾರೆ. ಯಾವ ಕಡೆ ಈ ಥರ ಮಾಡ್ತಾರೆ ನನಗೆ ಕಾಮೆಂಟ್ ಮಾಡಿ, ನನಗೆ ಸ್ವಲ್ಪ ಗೊತ್ತಾಗುತ್ತೆ. ಹಾಗೆ ಸಂಜೆ ದೀಪ ಎಲ್ಲ ಹಚ್ಕೊಂಡು ನನ್ನ ಮಗಳು ಖುಷಿಯಾಗಿ ದೀಪ ಬೆಳಗ್ತಾಯಿದ್ಲು. ನಾವು ಮಾತ್ರ ಫುಲ್ ಎಂಜಾಯ್ ಮಾಡಿದ್ವಿ ಊರಹಬ್ಬ ಮಾತ್ರ ಖುಷಿ ಆಯಿತು. ತುಂಬ ದಿನಕ್ಕೆ ಹೋಗಿದ್ವಲ್ಲ. ನಮ್ಮ ಅಪ್ಪಾಜಿ ನಮ್ಮ ಜೊತೆ ಮಕ್ಕಳಾಗಿ ಯಾವ ಥರ ಇರಬೇಕು ಅದೇ ಥರನೇ ಇದ್ದು ನಮ್ಗೆ ಫುಲ್ಲು ಸಪೋರ್ಟಿಂಗ್ ನಮ್ಮ ಅಪ್ಪಾಜಿ. ಎಷ್ಟು ಹೇಳಿದ್ರೂ ಕಮ್ಮಿನೇ ನಮ್ಮ ಅಪ್ಪಾಜಿ ಬಗ್ಗೆ. ನಾವು ನಮ್ಮ ಮನೆಯವರು ಒಳಗೆ ಕುಂತಿದ್ರು, ನಮ್ಮ ಅಪ್ಪಾಜಿ ದೀಪ ಅದನ್ನ ಹಚ್ತಾ ಇತ್ತಲ್ಲ, ಅವರು ಎದ್ದು ಹೊರಗೆ ಬಂದರು. ನಮ್ಮ ಅಪ್ಪಾಜಿ ನಮ್ಮ ಮನೆಯವರು ಬೆಂಗಳೂರಿಂದ ಪಟಾಕಿ ತೊಗೊಂಬಂದಿದ್ರು. ಎಷ್ಟು ಹೊಡೀತು ಅಂತಂದರೆ ಕಾಂಪಿಟೇಷನ್ ಮೇಲೆ ಪಟಾಕಿ ಹೊಡೆಯೋದು ನಮ್ಮ ಅಪ್ಪಾಜಿ. ನಮ್ಮ ಮನೆಯವ್ರಿಗೆ ಆ ಥರ ಧೈರ್ಯ ಕಮ್ಮಿ ಪಟಾಕಿ ಅದೆಲ್ಲ ಹೊಡೆಯೋದು. ಅಳಿಯ ಮಾವ ಮಾತ್ರ ಫುಲ್ಲು ಎಂಜಾಯ್ ಮಾಡ್ಕೊಂಡು ಹಬ್ಬ ಸ್ಟಾರ್ಟ್ ಮಾಡ್ಕೊಂಡ್ರು. ಏನೋ ಒಂಥರ ಖುಷಿ ಆಗುತ್ತೆ ಈ ಥರ ಮೂಮೆಂಟ್ಗಳೆಲ್ಲ ನೋಡೋಕ್ಕೆ. ನಾವು ಹಳ್ಳಿ ಹಳ್ಳಿ ಮನೆ ನಮ್ಮದು, ಚಿಕ್ಕದ ಮನೆ, ಅದರಲ್ಲೇ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಎಲ್ಲ ಹಬ್ಬ ಮಾಡಿದ್ವಿ. ನೋಡಿ ಕೇರಿಯಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ, ಲೈಟಿಂಗ್ಸ್ ಎಲ್ಲ ಹಾಕಿ ಹುಡುಗರೆಲ್ಲ ಎಷ್ಟು ಎಂಜಾಯ್ ಮಾಡ್ತಾಯಿದ್ರು ಅಂತ ಹೇಳಿ. ನನ್ನ ಮಗಳಂತೂ ಊರಿಗೆ ಬಂದುಬಿಟ್ರು, ಅವಳದೇ ಅವಳಿಗೆ ಲೋಕ. ಚೆನ್ನಾಗಿತ್ತು ಮಾತ್ರ.
ಹಾ ಅಲ್ಲಿ ಅಂತ ಈಡ ಮಜ ಅದೇ ಹೊಗಿ ಆಗಕತ್ತ ಅಲ್ಲಿ ಅಂತ ಕಟ್ಟಿದೆ ಒಣಗ್ಯದ ಅವಾಗಿಂದ
ಏ ಸೊಳ್ಳೆ ಹೋಗತ್ತಾಳ.
ಕಟ್ಟ
ಹಸಿ ಅದಾವನ ಅದಕ್ಕೆ.
ಆ ಒಂದ್ ತಿಂಗಳ.
ಹಿಂಗಾದ್ರೆ ಒಣಗಿಲ್ ಮತ್ತವು.
ಈ ಕಡೆ ನಮ್ಮ ಅತ್ತಿಗೆ, ನಮ್ಮ ಸಂಗೀತ ತುಂಬ ಜೋರಾಗಿ ಹಬ್ಬ ಮಾಡ್ತಾಯಿದ್ರು. ನಮ್ಮ ಅಣ್ಣನ ಮನೆ ಈ ಕಡೆ ಇದು, ಮಧ್ಯದಲ್ಲಿರೋದು ನಮ್ಮ ಮನೆ, ಆ ಕಡೆ ಇರೋದು ಇನ್ನೊಂದು ಅಣ್ಣನ ಮನೆ. ಹಬ್ಬ ಎಲ್ಲರೂ ಗ್ರ್ಯಾಂಡಾಗಿ ಸೇರ್ಕೊಂಡು ಹಬ್ಬ ಮಾಡ್ತಾಯಿದ್ವಿ. ನಮ್ಮ ಅಣ್ಣನ ಮಗ ಬೆಂಗಳೂರಿಂದ ಬಂದಿದ್ದ, ಅವನು ಪಂಜೆಲ್ಲ ಆಟ ಆಡಿಸ್ತಾ ಆಡಿಸ್ತಾ ಇದ್ದ. ತುಂಬ ಚೆನ್ನಾಗಿತ್ತು ಮಾತ್ರ ಹಬ್ಬ, ಏನೋ ಖುಷಿ ಕೊಡ್ತಾ. ಆದರೆ ನನ್ನ ತಂಗಿ ಇರಲಿಲ್ಲ ಈ ಸರಿ, ಊರಲ್ಲಿದ್ದರು ಅವರು. ಅದೊಂದೇನೋ ಸ್ವಲ್ಪ ಬೇಜಾರಿತ್ತು. ಹಬ್ಬ ಎಲ್ಲ ಮು ಸಂಜೆ ಹಬ್ಬ ಎಲ್ಲ ಮುಗಿಸ್ಕೊಂಡು ದೀಪ ಎಲ್ಲ ಹಚ್ಚಿದ್ರು. ದೀಪ ಎಲ್ಲ ಮುಗಿಸ್ಕೊಂಡು ನಮ್ಮ ಅಪ್ಪಾಜಿ ಮಾತ್ರ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಎಷ್ಟು ಫನ್ನಿಯಾಗಿ ಪಟಾಕಿ ಹೊಡ್ಕೊಂತ ಎಂಜಾಯ್ ಮಾಡ್ತಾಯಿತ್ತು. ಅದೆಲ್ಲ ನೋಡ್ಕೊಂಡು ಇನ್ನೇ ನಮ್ಮ ಅತ್ತೆನೂ ನಮ್ಮೂರಿಗೆ ಬಂದಿದ್ರು ಹಬ್ಬಕ್ಕೆ. ಹಬ್ಬ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಮಗಳು ದೀಪ ಎಲ್ಲ ಹಚ್ತಾಯಿದ್ಲು. ಪಟಾಕಿ ನೋಡಿ ಎಷ್ಟು ಖುಷಿಯಾಗಿ ಪಟಾಕಿ ಹೊಡಿತಾಯಿದ್ರು ಎಲ್ಲ.
ಪಟಾಕಿ ತಿರ್ಕೊಬೇಡ. ಸರಿ ತಾತ, ಸರಿ ತಾತ.
ಅಮ್ಮ, ಈ ಕಡೆ ಬನ್ನಿ. ಪಟಾಕಿ ತಿಳ್ಕೊಂಡಿದ್ದೀರ ಸುತ್ತಾಕವೆಲ್ಲ ಈಗ.
ಇಲ್ಲ.
ಆತಲ್ಲ.
ತೆಗೆದ ಮನುಷ್ಯನ ತೆಗಿಯಂಬ್ರಿಯ. ಏ, ಇನ್ನೊಂದು ತೆಗೀರಿ.
ಹೆಂಗಾರ ಎರಡಕ್ಕೆ ರೆಡಿ ಇರಿ, ಹೊರ ಕೈ ಬಿಡಕ್ಕೆ. ಉಲ್ಟಾ ಹಚ್ಚಿದ್ರ ಅನ್ಸುತ್ತೆ ನೀವು. ಉಲ್ಟಾ ಹಚ್ಚಿದ್ರ.
ಅತ್ತಿಯಮ್ಮನು ಮಲಸರನ್ನು ನಿಲ್ಲಿಸಿರ್ತಾರೆ.
ಹಾಗೆ ನೆಕ್ಸ್ಟ್ ಡೇ ನಮ್ಮೂರಲ್ಲಿ ಹೋರಿ ಬಿಡಲಿಕ್ಕೆ ಅಂತೇಳಿ ಅಕ್ಷಿ ಎಲ್ಲ ರೆಡಿ ಮಾಡಿದ್ರು. ನೋಡಿ, ಹೋರಿ ಎಲ್ಲ ಹೋರಿ ಹಬ್ಬ ಮಾಡ್ತಾಯಿದ್ರು. ಯಾವ ಊರಲ್ಲಿ ಈ ಥರ ಹಬ್ಬ ಮಾಡ್ತಾರೆ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ. ಹಬ್ಬ ಮಾತ್ರ ತುಂಬ ಜನ ಸೇರಿತ್ತು. ನಾರ್ಮಲ್ ಹಬ್ಬನೇ ಆದರೂ ತುಂಬ ಜನ ಸೇರಿತ್ತು. ಹಬ್ಬ ನೋಡ್ಲಿಕ್ಕೆ ಮಾತ್ರ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಬ್ಬ ಎಲ್ಲ ಮುಗಿಸ್ಕೊಂಡ್ವಿ. ಅವತ್ತು ನೈಟೇ ನಾವು ಬೆಂಗಳೂರಿಗೆ ಬರಬೇಕಾಗಿತ್ತು, ನನ್ನ ಮಗಳದ್ದು ಎಕ್ಸಾಮ್ ಇರೋದಕ್ಕೆ. ಹಬ್ಬ ಎಲ್ಲ ಮುಗಿಸ್ಕೊಂಡು ಇನ್ನೇನು ನಮ್ಮ ಊರಿಗೆ ಬರೋಣ ಅಂತ ಹೇಳಿ ರೆಡಿ ಆದ್ವಿ. ದೀಪಾವಳಿ ಹಬ್ಬ ಮಾತ್ರ ತುಂಬ ಮೆಮೊರೇಬಲ್ ಆಗಿತ್ತು ಫ್ರೆಂಡ್ಸ್.
ಮುಂದೆ ಹಿಡ್ಕೊಂಬರ್ರಿ, ವಾಪಸ್ ಆಗತ್ತಾಗ್ಲ. ಮಲ್ಲೇನಹಳ್ಳಿಯ ಸಾವಿತ್ರಿ ಹಿಡ್ಕಂಬ, ಮುಂದೆ ಹಿಡ್ಕಂಬ. ಹೌದಾ ಹೌದಾ ಸಾವಿತ್ರಿ, ಹಾಕ್ರಿ ಕೈಯ, ಹಾಕ್ರಿ ಹಾಕ್ರಿ. ಬಾ ಬಿಟ್ಟಾರ. ಹೌದ, ಅನಾಹುತ ಐತಿ, ಕೊಬ್ಬರಿನೂ ಬಾಳ ಐತಿ. ಹೌದ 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 ಬಾ ಹೌದ ಹೌದ ಹಾಕ್ರಿ ಕೈಯ, ಹಾಕ್ರಿ. ಬಾ ಕೆ ಕೆ ಕಿಂಗ್. ಹೌದ ಹೌದು ಡ್ಯಾನ್ಸ್ ಹಾಕ್ರಿ ಕೈ, ಕೊಬ್ಬರಿ ಬಾಳ ಐತಿ. ಬಾ ಹೌದ ಹೌದ ಹೌದು, ಕರೀಬೇಕಲ್ಲ ಆಟಾನ.